ಮಂಗಳೂರು ನಗರದ ಫಲ್ನೀರ್ನಲ್ಲಿರುವ ಮಲಬಾರ್ ಗೋಲ್ಡ್ ಆಂಡ್ ಡೈಮಂಡ್ಸ್ ಮಳಿಗೆಯಲ್ಲಿ ಬ್ರೈಡಲ್ ಜುವೆಲ್ಲರಿ ಪ್ರದರ್ಶನ ಆರಂಭಗೊಂಡಿತು ಜುಲೈ ಇಪ್ಪತ್ತೇಳರವರೆಗೆ ಈ ಪ್ರದರ್ಶನ ಮತ್ತು ಮಾರಾಟ ನಡೆಯಲಿದೆ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಸಾಜಿದಾ ಹಾರಿಸ್ ಮತ್ತು ಯೋಗ ತರಬೇತುದಾರೆ ಮಧುಮತಿ ಕೆ ಶೆಟ್ಟಿ ಬ್ರೈಡಲ್ ಜುವೆಲ್ಲರಿ ಪ್ರದರ್ಶನಕ್ಕೆ ಚಾಲನೆ ನೀಡಿ ಶುಭ ಹಾರೈಸಿದರು ಬ್ರೈಡಲ್ ಜುವೆಲ್ಲರಿ ಸಂಗ್ರಹದಲ್ಲಿ ಉಂಗುರದಿಂದ ಹಿಡಿದು ವಧುವಿನ ಆಕರ್ಷಕ ಸೆಟ್ಗಳು ಇವೆ ಎಲ್ಲಾ ಚಿನ್ನಾಭರಣಗಳ ತಯಾರಿಕೆಯ ಶುಲ್ಕದ ಮೇಲೆ ಶೇಕಡಾ ಮೂವತ್ತರಷ್ಟು ರಿಯಾಯಿತಿ ಇದೆ ವಜ್ರದ ಮೇಲೆ ಶೇಕಡಾ ಮೂವತ್ತರಷ್ಟು ರಿಯಾಯಿತಿ ಇದ್ದು ಇದರೊಂದಿಗೆ ಪಾರಂಪರಿಕ ಆಭರಣಗಳು ಡಿವೈನ್ ಆಭರಣಗಳು ವಜ್ರದ ಆಭರಣ ಬ್ರ್ಯಾಂಡ್ ಮೇನ್ ಆನ್ಕಟ್ ಡೈಮಂಡ್ ಆಭರಣಗಳಿಗೆ ಎಲ್ಲಾ ಆಭರಣಗಳಿಗೆ ಒಂದು ವರ್ಷದ ವಿಮೆ ಚಿನ್ನದ ವಿನಿಮಯಕ್ಕೆ ಶೂನ್ಯ ಕಡಿತ ಮತ್ತು ಮರು ಖರೀದಿ ಗ್ಯಾರಂಟಿಯನ್ನು ನೀಡುತ್ತದೆ ಎಂದು ಸಂಸ್ಥೆ ತನ್ನ ಪ್ರಕಟಣೆಯಲ್ಲಿ ತಿಳಿಸಿದೆ ಈ ಸಂದರ್ಭ ಮಲಬಾರ್ ಗೋಲ್ಡ್ ಮಂಗಳೂರು ಶಾಖೆಯ ಮುಖ್ಯಸ್ಥ ಶರತ್ ಚಂದ್ರನ್ ಶೋರೂಂ ಮ್ಯಾನೇಜರ್ ರಘುರಾಮ್ ಸಿಎಸ್ ಮ್ಯಾನೇಜರ್ ಗಿರೀಶ್ ರೈ ಡೆಪ್ಯೂಟಿ ಸೇಲ್ಸ್ ಮ್ಯಾನೇಜರ್ ಮೊಹಮ್ಮದ್ ಸಮೀರ್ ಮಾರ್ಕೆಟಿಂಗ್ ಮ್ಯಾನೇಜರ್ ಶೇಖ್ ಫರ್ಹನ್ ಉಪಸ್ಥಿತರಿದ್ದರು Show, we are truly honored to have a two very special guests. Whatever profits they get, other than that, 5% profit goes to charity. Cheers. ಈ ಟ್ವೆಂಟಿ ಇಯರ್ಸ್ ಇಂದ ಬರ್ತಿದ್ದೇನೆ ಕಸ್ಟಮರ್ ಆಗಿ ಬಟ್ ಇದನ್ನು ಸ್ಟಾಫ್ಸ್ ಎಲ್ಲ ತುಂಬ ಚೆನ್ನಾಗಿ ಅದರ ಕನೆಕ್ಟ್ ಮಾಡ್ತಿದ್ದಾರೆ ಫ್ರೆಂಡ್ ಈ ಥರ ಸೊ ನನಗೆ ತುಂಬ ಖುಷಿ ಆಗ್ತದೆ ಬರ್ಲಿಕ್ಕೆ ಮತ್ತೆ ನಾನು ನನ್ನ ರಿಲೇಟಿವ್ಸ್ ಫ್ರೆಂಡ್ಸ್ ಎಲ್ಲ ತುಂಬ ರೆಫರ್ ಮಾಡ್ತೀನಿ ಇಲ್ಲೇ ಹೇಳಿ ಮತ್ತೆ ಈಗ ಈಗೋ ಆಫರ್ಸ್ ನಡೀತಾ ಇದೆ ನೈನ್ಟೀನ್ತ್ ಜುಲೈ ಟಿಲ್ ಟ್ವೆಂಟಿ ಸೆವೆಂತ್ ಸೊ ಬೆಸ್ಟ್ ಆಫರ್ ಸೊ ಐ ವುಡ್ ಲೈಕ್ ಟು ಆಲ್ പിന്ന ഞാൻ സാജിദ റിസ മേക്കപ്പ് ആർട്ടിസ്റ്റ് ഇന്റർനാഷണൽ മേക്കപ്പ് ആർട്ടിസ്റ്റ് ആണ് അപ്പോൾ ഞാനിത് ഫസ്റ്റ് ടൈം ആണ് വിസിറ്റ് ആക്കുന്നുള്ളത് എനിക്ക് കുറെ പ്രാവശ്യം ഞാൻ മലബാർ ഗോൾഡിലേക്ക് വന്നിട്ട് വിസിറ്റ് ആക്കണം കുറെ കുറേ പ്രാവശ്യം വിചാരിച്ചതാണ് ബട്ട് എൻ്റെ തിരക്ക് കൊണ്ട് എനിക്ക് പറ്റിയിട്ടാണ് ബട്ട് ഞാനത് എന്തിനാ വരാത്തതെന്ന് അയിപ്പോയിടാ വന്നതിന് ശേഷം അവിടുത്തെ ജുവല്ലറിനെ കുറിച്ച് ഞങ്ങൾക്ക് പിന്നെ പറയാനില്ല എന്റെ എല്ലാ ബ്രൈഡ്സ് വേറെ ആക്കി എത്രയോ ജുവല്ലറിന്റെ ഷോപ്പിൽ ജുവല്ലറി വന്നാലും ഞാൻ കണ്ടിട്ടും ഇത് പറയാൻ പറ്റിയത് മലബാർ ഗോൾഡിന്റെ ജ്വല്ലറി എന്നാണ് എന്താ പറഞ്ഞാൽ അതിന്റെ ഒരു ഫിനിഷിങ്ങും പിന്നെ അതിന്റെ ഒരു ക്വാളിറ്റി സ്ട്രോങ് എല്ലാം അത് മലബാറിലുള്ള ഉള്ള മാതിരി വേറെ ഏത് ജ്വല്ലറിയിൽ ഇല്ല അതാണ് ഞാൻ എന്റെ എല്ലാ ബ്രൈഡ്സിൻ്റെ ആയിട്ട് പറയുന്നത് അപ്പൊ അതുപോലെ ഇവിടെ എക്സിബിഷൻ നടക്കുന്നുള്ളതാണ് ജൂലൈ നയൻറ്റീന് ശേഷം ട്വന്റി സെവൻത്തോളം അപ്പൊ എന്റെ എല്ലാ ഓൾറെഡി ആക്കും ാക്കും മലബാർ ജ്വല്ലറി ജ്വല്ലറിയിൽ വന്നിട്ട് പർച്ചേസ് ആക്കാനുള്ളത്